Hi hello, welcome back to YouTube channel Shree with Pavani. So ಇವತ್ತು ಹಬ್ಬ ಅಂದರೆ ಆಷಾಢ ಮುಗೀತು, ಶ್ರಾವಣ ಬರ್ತಿದೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಹಬ್ಬ ಅಂದರೆ ಪಂಚಮಿ ಹಬ್ಬನ ನಾವು ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಇಲ್ಲಿ ನಾವು ಹಬ್ಬನ ಪಂಚಮಿನ ಮಾಡಲ್ಲ. ಆ್ಯಕ್ಚುಲಿ ನಮ್ಮೂರಿಗೆ ಅಂದರೆ ಮುಂಡವಾಡಕ್ಕೆ ಹೋಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅಲ್ಲಿ ಹಬ್ಬ ಮಾಡಿದ್ರು ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಪೇಂಟ್ ಏನೂ ಹೊಡೆಯಲ್ಲ, ಬಾಡಿಗೆ ಮನೆ ಆಗಿರೋದ್ರಿಂದ ಪೇಂಟ್ ಏನು ಹೊಡೆಯಲ್ಲ. ಸೊ ಹಂಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಬ್ಬಕ್ಕೆ ಮನೆಯಷ್ಟೇ ಕ್ಲೀನ್ ಅಲ್ವಲ್ಲ, ನಾವು ಸ್ವಲ್ಪ ಗ್ಲೋ ಆಗಿರಬೇಕು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ನನ್ನ ಕಡೆ ಲೈಟು ಬಲ್ಬ್ ಹೋಗಿಬಿಟ್ಟಿದೆ. ಸೊ ಸರಿಯಾದ ಲೈಟಿಂಗ್ ವ್ಯವಸ್ಥೆ ಕೂಡ ಇಲ್ಲ ನನ್ನ ಕಡೆ ವಿಡಿಯೋ ಮಾಡೋಕ್ಕೆ. ಆದರೂ ನಂಗೆ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಫೇಸ್ ತುಂಬ ಟ್ಯಾನ್ ಆಗಿಬಿಟ್ಟಿದೆ. ಸೊ ಟ್ಯಾನ್ ರಿಮೂವ್ ಮಾಡ್ಕೋಬೇಕು. ಆ್ಯಕ್ಚುಲಿ ಮದುವೆಗೆ ಮುಂಚೆ ಎಲ್ಲ ಥರದ್ದು ಕೇರು ಮಾಡ್ಕೋಬೋದಿತ್ತು, ಮದುವೆ ಆದಮೇಲೆ ಅದು ಯಾವುದು ಮಾಡ್ಕೊಳಕ್ಕಾಗಲ್ಲ. ಆ್ಯಕ್ಚುಲಿ ಅಡುಗೆ ಮಾಡೋದು, ಮನೆ ನೋಡ್ಕೊಳ್ಳೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಂದಿರ್ತೀವಿ. ಸೊ ಅಲ್ಲಿ ಅಡ್ಜಸ್ಟ್ ಆಗೋದಕ್ಕೆ ಎಲ್ಲ ಥರದ ಪ್ರಿಪ್ರೇಷನ್ನು ಮಾಡ್ಕೊಳ್ತಿರ್ತೀವಿ. ಸೊ ಮತ್ತು ಮಗು ಮಕ್ಕಳು ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು ನಮಗೆ ನಾವು ಕೇರ್ ತಗೊಂಡು ಫೇಶಿಯಲ್ ಆಗಲಿ, ಐಬ್ರೋ ಆಗಲಿ, ಪೆಡಿಕ್ಯೂರ್ ಮೆಡಿಕ್ಯೂರ್ ಅದು ಇದು ಮೇಕಪ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಸೊ ಆಗದೇ ಇರೋ ಕೆಲಸ. ಹೀಗಾಗಿ ನಾನು ಯಾವತ್ತೂ ಪೆಡಿಕ್ಯೂರ್ ಎಲ್ಲ ಟ್ರೈ ಮಾಡಿಲ್ಲ. ಸೊ ನೈಲ್ಸ್ ಅಂದರೆ ಭಾಳ ಇಷ್ಟ ನನಗೆ. ಆ್ಯಕ್ಚುಲಿ ನೈಲ್ ಪಾಲಿಶ್ ಹಚ್ಕೊಳ್ಳೋದಂದರೆ ತುಂಬ ಅಂದರೆ ಭಾಳ ಇಷ್ಟ ನನಗೆ. ಸೊ ಹಂಗಾಗಿ ನೈಲ್ಸ್ ಮಾತ್ರ ಮೇಂಟೈನ್ ಮಾಡ್ತೀನಿ. ಸೊ ಇವತ್ತು ಹ್ಯಾಂಡ್ಗೆ ಮತ್ತು ಲೆಗ್ಸ್ಗೆಲ್ಲ ನಾನು ಟ್ಯಾನ್ ರಿಮೂವ್ ಮಾಡ್ಕೋಬೇಕು ಅಂತ ಮದುವೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಸೊ ಈ ಪ್ಯಾಕ್ ನಾನು ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಲೆಮನ್ ತೊಗೊಂಡಿದ್ದೀನಿ. ಒಂದು ಲೆಮನ್ ಆದರೆ ಕೈ ಕಾಲಿಗೆ ಮುಖಕ್ಕೆ ಅಪ್ಲೈ ಮಾಡೋದಾದರೆ ಒಂದು ಲೆಮನ್ ಸರಿ ಹೋಗುತ್ತೆ. ಸೊ ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ನಿಂಬೆಹಣ್ಣಿನ ರಸ ಎಲ್ಲ ಒಂದು ಬೌಲಿಗೆ ಹಿಂಡ್ಕೋಬೇಕು. ನೆಕ್ಸ್ಟು ಒಂದು ಟೊಮೆಟೊ ಹಣ್ಣು ತೊಗೋಬೇಕು. ಟೊಮೆಟೊ ಹಣ್ಣನ್ನು ನೀಟಾಗಿ ಈ ರೀತಿಯಾಗಿ ರಸನ ಸೇರಿಸ್ಕೋಬೇಕು ನಿಂಬೆಹಣ್ಣಿನ ರಸಕ್ಕೆ. ನೆಕ್ಸ್ಟು ಡೈಲಿ ಯೂಸ್ ಮಾಡುವಂತಹ ಪೇಸ್ಟು ಇದೆಲ್ಲ ಸೇರಿಸಿ ಫೇಸಿಗೆ ಅಪ್ಲೈ ಮಾಡೋದಾದರೆ ಪ್ಯಾಚ್ ಟೆಸ್ಟನ್ನು ಕಂಪಲ್ಸರಿ ಟ್ರೈ ಮಾಡಿ ಆಮೇಲೆ ಅಪ್ಲೈ ಮಾಡಿ ಫೇಸಿಗೆ. ಒಂದು ಸ್ವಲ್ಪ ನಾನು ಪೇಸ್ಟನ್ನು ತೊಗೊತೀನಿ. ಸೊ ಈ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದನ್ನು ಮಿಕ್ಸ್ ಮಾಡ್ತಿದ್ರೆ ನನಗೊಂದು ಯೋಚನೆ ಬಂತು, ಇದೆಲ್ಲ ಮದುವೆಗೆ ಮುಂಚೆ ನಾನು ಮಾಡಬೇಕಾದ್ರೆ ನನ್ನ ತಂಗಿರು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಮೆಣಸಿನ ಪುಡಿ ಮಿಕ್ಸ್ ಮಾಡ್ಕೊಂಬಿಡು ಅಂತೆಲ್ಲ ಕಾಮಿಡಿ ಮಾಡ್ತಿದ್ರು. ಸೊ ಅದು ನೆನಪಾಯಿತು. ನೆಕ್ಸ್ಟ್ ನೋಡಿ ನನ್ನ ಕೈ ಫೇಸ್ ಎಲ್ಲ ಎಷ್ಟು ಟ್ಯಾನ್ ಆಗಿದೆ ಅಂತ. ಈಗ ನಿಮ್ಮ ಮುಂದೆ ಲೈವ್ ಆಗಿ ನಾನು ಈ ಟ್ಯಾನೆಲ್ಲ ರಿಮೂವ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಲೆಗ್ಸ್ಗೆ ಮತ್ತು ಹ್ಯಾಂಡ್ಸ್ಗೆ ಮಾತ್ರ ಅಪ್ಲೈ ಮಾಡಬೇಕು ಅಂದ್ಕೊಂಡೆ. ಸೊ ಫೇಸ್ಗೆ ಅಪ್ಲೈ ಮಾಡೋಣ ಅಂತೇಳ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಂದಿರ್ತೀನಿ. ನನ್ನ ಮಗಳು ಎದ್ಬಿಟ್ಲು, ಈಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಯಾಕೆ ಚಿನ್ನಿ ಅದ್ರೇನ ಚೊಚ್ಚೋ
ಸೊ ಮತ್ತೆ ನನ್ನ ಮಗಳು ಮಲ್ಕೊಂಡ್ಳು, ಎಚ್ಚರ ಆದರೆ ಮತ್ತೆ ಮಾಡ್ಕೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಆ್ಯಕ್ಚುಲಿ ಫೇಸು ಮತ್ತು ಹ್ಯಾಂಡ್ಸಿಗೆ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈಗ ಈ ಕ್ರೀಮನ್ನು, face pack ನ್ನು ನಾನು ಹಚ್ಕೊಂಡು ತೋರಿಸ್ತೀನಿ. ಸೊ ನೀಟಾಗಿ ಮಿಕ್ಸ್ ಮಾಡಿರೋ ಕ್ರೀಮನ್ನು 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ ಸಾಕು, ನಿಮ್ಮ ಫೇಸು ಮತ್ತು ಕೈಕಾಲು ತುಂಬ ಅಂದರೆ ತುಂಬ ಗ್ಲೋ ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸು, ಒಂದು ಸಲ ಟ್ರೈ ಮಾಡಿ ನೋಡಿರಿ, ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, 100% Result ಕೊಡುತ್ತೆ. ಸೊ ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು. ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ, ಸೊ ಹಂಗಾಗಿ ಫಾಸ್ಟಾಗಿ ತೋರಿಸುತ್ತೆ. ನೀವು ನಿಧಾನಕ್ಕೆ ಮಸಾಜ್ ಮಾಡ್ಕೊಳ್ರಿ ಫೇಸಿಗೆ ಮತ್ತು ಕೈಕಾಲಿಗೆಲ್ಲ ನೀಟಾಗಿ ಈ ರೀತಿಯಾಗಿ ನೋಡಿ. ಈಗಲೇ ಗೊತ್ತಾಗ್ತಿದೆ ನಿಮಗೆ ರಿಸಲ್ಟ್. ನೋಡಿ ಎಷ್ಟು ನೀಟಾಗಿ ಸ್ಕಿನ್ ಗ್ಲೋ ಆಗ್ತಿದೆ ಅಂತೇಳ್ಬಿಟ್ಟು. ಸಖತ್ತಾಗಿ ವರ್ಕ್ ಆಗುತ್ತೆ ಇದು, 100% Result ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನಾನೀಗ ಹ್ಯಾಂಡ್ಸ್ಗೂ ಅಪ್ಲೈ ಮಾಡಿ ತೋರಿಸ್ತೀನಿ. ನೀಟಾಗಿ ಈ ರೀತಿಯಾಗಿ ವಾಶ್ ಮಾಡ್ಕೊಳ್ರಿ. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಿದೆ ಸ್ಕಿನ್ನು, ನಿಮಗೆ ಲೈವಲ್ಲೇ ಕಾಣಿಸ್ತಿದೆ ಕೈಗೆ ಗ್ಲೋ ಆಗ್ತಿರೋದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಹಚ್ಚಿರೋ ಕೈಗೂ ಹಚ್ಚದೇ ಇರೋ ಕೈಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತೇಳ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಸಖತ್ತಾಗಿ ವರ್ಕ್ ಆಗುತ್ತೆ. ಇದು ಮದುವೆಗೆ ಮುಂಚೆ ನಾನು ಟ್ರೈ ಮಾಡ್ತಿದ್ದೆ, ಮದುವೆ ಆದಮೇಲೆ ಸಖತ್ತು ಟ್ಯಾನ್ ಆಗಿಬಿಟ್ಟಿದ್ದೆ. ಸೊ ಯೂಸ್ ಮಾಡೋದಕ್ಕೆ ಈ ಥರ ರೆಮಿಡೀಸ್ ಎಲ್ಲ ಟ್ರೈ ಮಾಡೋದಕ್ಕೆ ನಂಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಸೊ ಹಂಗಾಗಿ ಮನೆ ಕೆಲಸದಿಂದ ಎಲ್ಲ ಬ್ಯುಸಿ ಇರ್ತಿದ್ದೆ, ಮಾಡ್ಕೊಳ್ಳೋದಾಗ್ತಿರ್ಲಿಲ್ಲ. ಸೊ ಇವಾಗ ಟ್ರೈ ಮಾಡ್ತಿದ್ದೀನಿ. ನೋಡಿ ಎಷ್ಟು ಗ್ಲೋ ಆಗ್ತಿದೆ ಅಂತ, ಸಖತ್ತಾಗಿ ವರ್ಕ್ ಆಗುತ್ತೆ. ಸೊ ಇದೆಲ್ಲ ಅಪ್ಲೈ ಮಾಡಿಕೊಂಡು ನಾನು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ, 10-15 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡು ತೋರಿಸ್ತೀನಿ. ಸೊ ನೋಡಿ ನಾನು ಕೈಕಾಲೆಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಲೈಟ್ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರೋದು ಕಾರಣದಿಂದ ನಿಮಗೆ ಸರಿಯಾಗಿ ಕಾಣಿಸ್ದೇ ಇರ್ಬೋದು, ಬಟ್ ಸಖತ್ತಾಗಿ ವರ್ಕ್ ಆಗುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿ ನನಗೆ ಲೈವಲ್ಲಂತೂ ಸಖತ್ ರಿಸಲ್ಟ್ ಬಂದಿದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ಫೇಸ್ ತುಂಬ ಗ್ಲೋ ಆಯಿತು, 100% ಇದು ವರ್ಕ್ ಆಗುತ್ತೆ. ಸೊ ಯಾರಾದರೂ ಯೂಸ್ ಮಾಡೋರಿದ್ದರೆ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ರಿಸಲ್ಟ್ ಏನಾಯಿತು ಅಂತ. ಸ್ಕಿನ್ ಸ್ಮೂತ್ ಆಗುತ್ತೆ, ನೆಕ್ಸ್ಟ್ ಗ್ಲೋ ಆಗಿ ಕಾಣಿಸುತ್ತೆ. ನೋಡಿ ಕೈಯೆಲ್ಲ ಆಫ್ಟರ್ಗೂ ಬಿಫೋರ್ಗೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ. ಸೊ ಹಂಗಾಗಿ ಕಾಲು ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಟ್ಯಾನ್ ರಿಮೂವ್ ಆಗಿದೆ, ಗ್ಲೋ ಆಗಿದೆ ಸ್ಕಿನ್ ಫುಲ್ಲು. ಸೊ ಯಾರಾದರೂ ಟ್ರೈ ಮಾಡೋರಿದ್ದರೆ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, bye.